Hello, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇದ್ದೀನಿ. ವಿಡಿಯೋ ಶುರು ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ಹೊಸ್ದಾಗಿ ನನ್ನ ಚಾನಲ್ನ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಇರುವಂಥ ಬೆಲ್ಲೈಕನ್ ಕೂಡ ಪ್ರೆಸ್ ಮಾಡಿ. ನಾನು ಮಾಡುವಂಥ ಹೊಸ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬರುತ್ತೆ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಇವತ್ತು ಎಲ್ಲ ಹೊರಗಡೆ ಹೋಗೋಣ ಅಂತ ಹೊರಟಿದ್ದೀವಿ. ಎಲ್ಲಿಗೆ ಅಂತ ಮುಂದೆ ನಿಮಗೆ ತಿಳಿಸ್ತೀನಿ. ನೋಡಿ, ನಮ್ಮ ಮಗ ನಡ್ಕೊಂಡು ಬರ್ತಾ ಇದ್ದಾನೆ ಮೆಟ್ಲು ಹತ್ತಿ. ನನ್ನ ಮಗ ಕೂಡ ನೋಡಿ ನಿಮಗೆ ಹಾಯ್ ಮಾಡ್ತಾ ಇದ್ದಾನೆ. ಬೆಳಗಿನ ತಿಂಡಿಗೆ ಗಿಣ್ಣು ಮತ್ತು ಅಕ್ಕಿ ರೊಟ್ಟಿನ ಮಾಡಿದ್ವಿ. ನೋಡಿ ಎಷ್ಟು ಸ್ಪಂಜಿ ಟೈಪ್ ಕೇಕ್ ರೀತಿ ಬಂದಿದೆ ಅಂತ ಗಿಣ್ಣು. ನಿಮಗೂ ಇಷ್ಟನಾ ಗಿಣ್ಣು? ಕಮೆಂಟ್ ಮಾಡಿ ತಿಳಿಸಿ. ಇದ್ರ ಜೊತೆ ಅಕ್ಕಿ ರೊಟ್ಟಿನ ಮಾಡ್ಕೊಂಡಿದ್ದೀವಿ. ಇವಾಗ ಎಲ್ಲರೂ ತಿಂಡಿನ ತಿಂತಾ ಇದ್ದೀವಿ ಬೆಳಗ್ಗೆ. ನೋಡಿ ಎಷ್ಟು ಸಾಫ್ಟಾಗಿ ಬಂದಿದೆ ಅಂತ, ಕೇಕ್ ಥರ ಬಂದಿದೆ. ಈಗ ಎಲ್ಲರೂ ಕುತ್ಕೊಂಡು ತಿಂಡಿ ತಿನ್ಕೊಂಡು, ಇವರಿಬ್ರದ್ದು ಆಯಿತು, ತಿಂದ್ಬಿಟ್ಟು ಸುಮ್ಮನೆ ಕೂತಿದ್ದಾರೆ ನಮ್ಮ ಹಸ್ಬೆಂಡ್ ಮತ್ತು ನನ್ನ ಮಗ. ಇವಾಗ ತಿಂಡಿ ಎಲ್ಲ ತಿನ್ಕೊಂಡು ಹೊರಟಿದ್ದೀವಿ. ಇದೇ ಫಸ್ಟ್ ಟೈಮ್ ಕೂಡ ನಾವು ಹೋಗ್ತಾ ಇರೋದು. ಹೇಗಿದೆ ಅಂತ ಗೊತ್ತಿಲ್ಲ, ಸೊ ಹೋದ್ಮೇಲೆ ಗೊತ್ತಾಗುತ್ತೆ. ನಾವು ಗೂಗಲಲ್ಲಿ ಮ್ಯಾಪ್ ಹಾಕ್ಕೊಂಡು ಹೋಗ್ತಾ ಇರೋದು, ಫಸ್ಟ್ ಟೈಮ್ ಹೋಗ್ತಾ ಇರೋದು. ಸೊ ಬನ್ನಿ ನೋಡುವ ಹೇಗಿದೆ ಅಂತ. ಸುಮಾರು 30 ಕಿಲೋಮೀಟರ್ ಆಗುತ್ತೆ ನಮಗೆ. 30 ಕಿಲೋಮೀಟ್ರ್ ಹೋಗಬೇಕು. ಎಲ್ಲಿ ಹೋಗ್ತಾ ಇದೀವಿ ಅಂತ ಮುಂದೆ ತಿಳಿಸ್ತೀನಿ, ಬನ್ನಿ. ಮಳೆ ಬಂದಿರೋದ್ರಿಂದ ಎಲ್ಲ ಕಡೆ ಚೆನ್ನಾಗಿ ಗ್ರೀನರಿ ಕಾಣಿಸ್ತಾ ಇದೆ, ಸಖತ್ತಾಗಿದೆ. ಆ ಕಡೆ ಈ ಕಡೆ ಎಲ್ಲ ಚೆನ್ನಾಗಿ ಮರ ಗಿಡ ಎಲ್ಲ ಗ್ರೀನರಿಯಾಗಿ ಕಾಣಿಸ್ತಾ ಇದೆ. ಹೋಗೋ ರೋಡಲ್ಲಿ ಇದು ಬೋಗಾದಿ ರೋಡು, ಸ್ಮಾರ್ಟ್ ಬಜಾರ್ ಇದೆ ನೋಡಿ.
ನೋಡಿ ಇಲ್ಲಿ ಬೋರ್ಡ್ ಹಾಕಿದ್ದಾರೆ. ಹೋಗುವಾಗಂತೂ ಸಿಕ್ಕಾಪಟ್ಟೆ ಎಕ್ಸ್ಪೀರಿಯನ್ಸ್ ಆಯಿತು, ಚೆನ್ನಾಗಿತ್ತು. ನಾವು ಹೋಗ್ತಾ ಇರೋವಂಥ ಪ್ಲೇಸ್ ಯಾವುದಪ್ಪ ಅಂದರೆ ಎಡಮುರಿ ಫಾಲ್ಸು. ನಿಮಗೆಲ್ಲ ಗೊತ್ತೇ ಇರುತ್ತೆ ಅನಿಸುತ್ತೆ. ನಾವು ಇದೇ ಫಸ್ಟ್ ಟೈಮ್ ಬಂದಿರೋದು ಇಲ್ಲಿ, ಹೇಗಿರುತ್ತೆ ಅಂತ ಗೊತ್ತಿಲ್ಲ. ಸೊ ಬನ್ನಿ ನೋಡೋಣ ಹೇಗಿದೆ ಅಂತ. ಇವಾಗ ಎಲ್ಲ ಬಂದ್ವಿ, ಬೈಕ್ ಪಾರ್ಕಿಂಗ್ ಮಾಡ್ತಾ ಇದ್ದಾರೆ. ಎಡಮುರಿ ಫಾಲ್ಸ್ಗೆ ನೀವು ಮೊದಲೇ ಬಂದಿರ್ತೀರ ಅಂದ್ಕೊಳ್ತೀನಿ. ಯಾರಾದರೂ ಬಂದಿದ್ದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಹೇಗಿತ್ತು ಎಕ್ಸ್ಪೀರಿಯೆನ್ಸ್ ಅಂತ. ನಾವು ಇದೇ ಫಸ್ಟ್ ಟೈಮ್ ಕೂಡ ಬಂದಿರೋದು. ಎಕ್ಸ್ಪೀರಿಯೆನ್ಸ್ ಹೇಗಾಗುತ್ತೆ ಅಂತ ನೋಡೋಣ. ಎಲ್ಲ ಬಂದು ಈಗ ಇಳಿದ್ವಿ, ಹೋಗ್ತಾ ಇದ್ದೀವಿ ಅಲ್ಲಿಗೆ. ನೋಡಿ ಎಷ್ಟು ಜನ ಇದ್ದಾರೆ ಅಂತ ಎಡಮುರಿ ಫಾಲ್ಸ್ಗೆ. ತುಂಬಾ ಜನ ಇದ್ದಾರೆ. ನಾವು ಈ ಕಡೆ ಜಾಸ್ತಿ ರೋಡ್ ಚೆನ್ನಾಗಿಲ್ಲದೆ ಇರೋ ಕಾರಣ ಯಾರು ಬರಂದಿರಲ್ವೇನೋ ಅಂದ್ಕೊಂಡಿದ್ವಿ. ಸೊ ಆಟೋ, ಜೀಪು, ವ್ಯಾನ್ಗಳು ಅಂಥದ್ದೆಲ್ಲ ಮಾಡ್ಕೊಂಡು ಬಂದಿದ್ದಾರೆ. ನೋಡಿ ಎಷ್ಟು ಜನ ಇದ್ದಾರೆ ಅಂತ. ಸೂಪರಾಗಿತ್ತು. ಅಲ್ಲಿಗೆ ಹೋದ್ಮೇಲೆ ಗೊತ್ತಾಗಿದ್ದು ಚೆನ್ನಾಗಿತ್ತು ಅಂತ. ನೀರೆಲ್ಲ ಸಕ್ಕತ್ತಾಗಿತ್ತು. ನಾವು ಕೂಡ ಎಂಜಾಯ್ ಮಾಡಿದ್ವಿ, ಆಟ ಆಡಿದ್ವಿ ನೀರಲ್ಲಿ. ತುಂಬ ಏನು ಆಳ ಇಲ್ಲ, ಮಕ್ಳ ಜೊತೆ ಹೋಗೋಂಥವ್ರು, ಫ್ಯಾಮಿಲಿ ಜೊತೆ ಹೋಗೋರು ತುಂಬಾ ಎಂಜಾಯ್ ಮಾಡ್ಬೋದು ಅಲ್ಲಿ. ಮಕ್ಕಳೆಲ್ಲ ಆರಾಮಾಗಿ ಆಟ ಆಡ್ಬೋದು, ಆಳ ಏನಿಲ್ಲ.
ನೋಡಿ ಎಲ್ಲರೂ ಎಷ್ಟು ಚೆನ್ನಾಗಿ ಎಂಜಾಯ್ ಮಾಡ್ತಾ ಇದ್ದಾರೆ ಅಂತ. ನನ್ನ ಮಗ ಅಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ದಾನೆ. ನೀರಲ್ಲಿ ಆಟ ಆಡೋದಂದರೆ ಸಿಕ್ಕಾಪಟ್ಟೆ ಇಷ್ಟ ಅವನಿಗೆ. ನಿಮಗೆ ಈಜು ಬರೋಲ್ಲ, ಆದರೂ ಟ್ರೈ ಮಾಡ್ತಾ ಇದ್ದಾಳೆ ನೋಡಿ. ನನ್ನ ಹಸ್ಬೆಂಡ್ ಕೂಡ ಅಷ್ಟೇ ನೀರಲ್ಲಿ ಸಕ್ಕತ್ತಾಗಿ ಆಟ ಆಡ್ತಾರೆ. ಅವ್ರಿಗೆ ಈಜು ಬರುತ್ತೆ, ಅದಕ್ಕೋಸ್ಕರ ಚೆನ್ನಾಗಿ ಆಟ ಆಡ್ತಾರೆ ನೀರಲ್ಲಿ. ನಮ್ಗೆ ಯಾರಿಗೂ ಈಜು ಬರಲ್ಲ, ಸೊ ಕೂತಿದ್ದೀವಿ ಸುಮ್ಮನೆ. ನಾವು ಕೂಡ ಇದೇ ಫಸ್ಟ್ ಟೈಮ್ ಹೋಗಿದ್ದು, ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ವಿ. ನೀವು ಯಾರಾದರೂ ಬರಬೇಕು ಅಂತಿದ್ರೆ ಫ್ಯಾಮಿಲಿ ಜೊತೆ ಆಟ ಆಡೋದಕ್ಕೆ ನೀರಲ್ಲಿ ಸೂಪರ್ ಆದಂಥ ಜಾಗ ಇದು ಎಡಮುರಿ ಫಾಲ್ಸು. ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಒಂದು ಸಲ ವಿಸಿಟ್ ಮಾಡಿ. ನಿಮ್ಮ ಫ್ಯಾಮಿಲಿಯವರೆಲ್ಲ ಬಂದರೆ ತುಂಬ ಖುಷಿ ಆಗ್ತಾರೆ. ಇದರಲ್ಲಿ ಚೆನ್ನಾಗಿ ಆಟ ಆಡಬಹುದು. ನಾವಂತೂ ಇದೇ ಫಸ್ಟ್ ಟೈಮ್ ಹೋಗೋದ್ರಿಂದ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ ನೀರಲ್ಲಿ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಫ್ಯಾಮಿಲಿ ಮಕ್ಕಳು ಕೂಡ ಚೆನ್ನಾಗಿ ಆಟ ಆಡ್ಬೋದು ಇಲ್ಲಿ. ಆದರೆ ಚಿಕ್ಕ ಮಕ್ಕಳು ಕರ್ಕೊಂಡು ಬರೋದು ಸ್ವಲ್ಪ ಎಚ್ಚರ ವಹಿಸಿ, ಚಿಕ್ಕ ಮಕ್ಕಳು ಇರೋರು. ಸೊ ಅದಕ್ಕೋಸ್ಕರ ನಾನು ನನ್ನ ಮಗನ ಎತ್ಕೊಂಡೇ ಇದ್ದೀನಿ ನೋಡಿ. ಬಿಟ್ಟೇ ಇಲ್ಲ ಕೆಳಗಡೆ ಅವನ್ನ, ಸ್ವಲ್ಪ ಹೊತ್ತು ಮಾತ್ರ ಆಟ ಆಡ್ದೆ ಅಷ್ಟೇ. ಅದು ನೀರು ಫೋರ್ಸಾಗಿ ಬರ್ತಾಯಿತ್ತು, ಸೊ ಹಾಗಾಗಿ ನಾನು ಅವನ್ನೇನು ಬಿಟ್ಟಿಲ್ಲ ಅಲ್ಲಿ. ನಾವೆಲ್ಲ ಕುತ್ಕೊಂಡು ಸ್ವಲ್ಪ ಹೊತ್ತು ಆಟ ಆಡಿದ್ವಿ. ನಮ್ಮ ಮನೆಯವರಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತಾಯಿದ್ದಾರೆ ನೋಡಿ. ನನ್ನ ಹಸ್ಬೆಂಡ್ಗೆ ನೀರಲ್ಲಿ ಈಜು ಬರೋದ್ರಿಂದ ಚೆನ್ನಾಗಿ ಎಂಜಾಯ್ ಮಾಡ್ತಾರೆ ಅವರು.
ತುಂಬ ಜನ ಬಂದಿದ್ದರು, ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ರು ಕೂಡ. ನೀವು ಯಾರಾದರೂ ಬರಬೇಕು ಅಂದ್ಕೊಂಡಿದ್ರೆ ಬಂದು ಒಂದು ಸಲ ವಿಸಿಟ್ ಮಾಡಿ, ನಿಮಗೂ ಕೂಡ ತುಂಬಾ ಖುಷಿಯಾಗುತ್ತೆ, ನಿಮ್ಮ ಫ್ಯಾಮಿಲಿಯವ್ರು ಕೂಡ ಖುಷಿ ಆಗ್ತಾರೆ. ಒಂದು ಸಲ ವಿಸಿಟ್ ಮಾಡಿ. ಎಲ್ಲ ಆಟಾಡಿ ಸ್ವಲ್ಪ ಕೂತ್ಕೊಳ್ಳೋಣ ಅಂತ ಕೂತ್ಕೊಂಡಿದ್ದೀವಿ. ಸಾಕಾಯಿತು ನೀರಲ್ಲಿ ಆಟಾಡಿ. ಸೊ ಎದ್ದು ಬಂದು ಕಲ್ ಮೇಲೆ ಕೂತ್ಕೊಂಡಿದ್ದೀವಿ ಸುಮ್ಮನೆ ಬಂಡೆ ಮೇಲೆ. ಇವಾಗ ಆಟಾಡಿದ್ದೆಲ್ಲ ಮುಗೀತು. ಸೊ ಮನೆಗೆ ಹೋಗೋಣ ಅಂತ ಹೊರಟಿದ್ದೀವಿ. ಇವಾಗ ಬಲಮುರಿ ವಾಟರ್ ಫಾಲ್ಸ್ಗೆ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ಅಲ್ಲಿ ಹೇಗಿದೆ ಅಂತ ಗೊತ್ತಿಲ್ಲ, ಸೊ ನೋಡೋಣ ಬನ್ನಿ. ಇವಾಗ ಎಡ್ಮುರಿಗೆ ಹೋಗಿದ್ದು, ಸೊ ಬಲಮುರಿ ಅಂತಲೂ ಇದೆ, ಅದಕ್ಕೂ ಹೋಗ್ಬಿಟ್ಟು ಹೇಗಿದೆ ಅಂತ ನೋಡೋಣ. ಗ್ರೀನರಿ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಅಕ್ಕಪಕ್ಕದಲ್ಲಿ ಗದ್ದೆ ಎಲ್ಲ ಮಾಡಿದರು. ಸೊ ಗದ್ದೆಲಿ ಭತ್ತ ಅಂತೂ ಚೆನ್ನಾಗಿ ಕಾಣಿಸ್ತಿತ್ತು ನೋಡಿ. ಆ ಕಡೆ ಅಡಿಕೆ ತೋಟ ಎಲ್ಲ ಅಕ್ಕಪಕ್ಕ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಮತ್ತು ರೋಡೇನು ಅಷ್ಟು ಚೆನ್ನಾಗಿರಲಿಲ್ಲ, ಮಣ್ಣು ರೋಡು. ಸೊ ಹುಷಾರಾಗಿ ಹೋಗಬೇಕು. ಇದು ಬಲಮುರಿ ದೇವಸ್ಥಾನ. ಬಲ್ಮುರಿಗೆ ಬಂದ್ವಿ, ಈಗ ನೋಡೋಣ ಹೇಗಿದೆ ಅಂತ. ಇಲ್ಲಿ ಈ ಬೈಕ್ ಪಾರ್ಕ್ ಮಾಡಿಬಿಟ್ಟು ನೋಡಿದ್ವಿ. ಆದರೆ ಎಡ್ಮುರಿಗಿಂತ ಇದು ಅಷ್ಟಕ್ಕಷ್ಟೇ ಬಲ್ಮುರಿಲಿ. ಎಡ್ಮುರಿಲಿ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಸೊ ಇಲ್ಲಿ ಇಷ್ಟೇ ನೋಡಿ. ಇದು ಬಲಮುರಿ. ಇಲ್ಲೂ ಕೂಡ ಜನ ಇದ್ದಾರೆ, ಆದರೆ ಅಲ್ಲಿ ಅಷ್ಟೇನು ಚೆನ್ನಾಗಿಲ್ಲ ಇಲ್ಲಿ. ಸೊ ನೀರಲ್ಲಿ ಆಟ ಆಡ್ಬೋದು ಅಷ್ಟೆ. ಇದರಲ್ಲೂ ಕೂಡ ಚೆನ್ನಾಗಿದೆ, ಆದರೆ ಅಲ್ಲಿ ಅಷ್ಟು ಇಲ್ಲೇನು ಅಷ್ಟು ಚೆನ್ನಾಗಿ ಅನ್ನಿಸ್ಲಿಲ್ಲ ನನಗೆ. ಸೊ ನೋಡಿ ಹೀಗಿದೆ ಬಲಮುರಿ. ಇಲ್ಲಿ ಹೋಟೆಲಲ್ಲಿ ಇವಾಗ ಊಟ ಮಾಡ್ಕೊಂಡು ಹೋಗೋಣ ಅಂದ್ಕೊಂಡಿದ್ದೀವಿ. ನೋಡಿ ಇಲ್ಲಿ ಅದೇ ಬಲಮುರಿ ನದೀಲಿ ಮೀನು ಕೂಡ ಕ್ಲೀನ್ ಮಾಡ್ಕೊಳ್ತಾ ಇದ್ದಾರೆ, ಜನಗಳು ಕೂಡ ಅಲ್ಲೇ ಆಟ ಆಡ್ತಾ ಇದ್ದಾರೆ. ಇಲ್ಲಿನ ಹೋಟೆಲ್ಗಳಿಗಂತೂ ಮೀನು ಜಾಸ್ತಿ, ಬರೀ ಮೀನು ಕ್ರ್ಯಾಬ್ಸು ಬರೀ ಇದೇ ಜಾಸ್ತಿ ಇಲ್ಲಿನ ಹೋಟೆಲಲ್ಲಿ. ನಾವು ಇಲ್ಲಿ ಊಟ ಮಾಡೋಣ ಅಂದ್ಕೊಂಡು ಕೂತಿದ್ದೀವಿ.
ನಾವು ಅನ್ನ ಸಾಂಬಾರು ಮತ್ತು ಫ್ರೈಡ್ ರೈಸ್ನ ಬುಕ್ ಮಾಡಿದ್ವಿ. ಅನ್ನ ಸಾಂಬಾರು ಬಂದಿದೆ. ಇನ್ನು ನಾನು ಮತ್ತು ನಿಮ್ಮ ಫ್ರೈಡ್ ರೈಸ್ನ ಆರ್ಡ್ರ್ ಮಾಡಿದ್ವಿ. ಫ್ರೈಡ್ ರೈಸ್ ಕೂಡ ಬಂದಿದೆ. ಅಂದರೆ ನೀವು ವೆಜ್ ಆದರೆ ವೆಜ್ಜು, ನಾನ್ ವೆಜ್ ಆದರೆ ನಾನ್ ವೆಜ್, ಯಾವುದಾದ್ರೂ ತಿನ್ಬೋದು. ಅಲ್ಲಿನ ಹೋಟೆಲ್ಗಳಲ್ಲಿ ಜಾಸ್ತಿ ಮೀನು ಮತ್ತು ಕ್ರ್ಯಾಬ್ಸು ಇದೇ ಜಾಸ್ತಿ. ಸೊ ನಿಮ್ಗೆ ಯಾವ್ದು ಇಷ್ಟ ಆಗುತ್ತೆ ಅದನ್ನು ತೊಗೊಂಡು ತಿನ್ನಿ. ಹೋದರೆ ಮಾತ್ರ ಅಲ್ಲಿ ಆಟ ಆಡ್ಕೊಂಡು ಅಲ್ಲೇ ಊಟ ಎಲ್ಲ ಮಾಡ್ಕೊಂಡು, ಮೀನು ತಿನ್ನೋರಾದರೆ ಕಬಾಬು, ಫಿಶ್ ಫ್ರೈ ಪ್ರತಿಯೊಂದು ಕೂಡ ಇರುತ್ತೆ ಅಲ್ಲಿ. ಈಗ ಊಟ ಮಾಡಿಕೊಂಡು ಮಳೆ ಬರೋ ಅಂಥ ಟೈಮ್ ಆಗಿತ್ತು. ಸೊ ಬೇಗನೆ ಹೊರಟ್ವಿ, ಮಳೆ ಬರೋ ಕಾರಣ ಮೋಡ ಆಗಿತ್ತು. ಸೊ ಅದಕ್ಕೆ ಬೇಗ ಹೋಗೋಣ, ಇನ್ನು 30 ಕಿಲೋಮೀಟ್ರ್ ಹೋಗಬೇಕು ಅಂತ ಊಟ ಎಲ್ಲ ಮಾಡಿಕೊಂಡು ಇವಾಗ ಹೊರಟಿದ್ದೀವಿ ನೋಡಿ. ಅಕ್ಕಪಕ್ಕದಲ್ಲಿ ಕೂಡ ಬರೀ ಭತ್ತ ಚೆನ್ನಾಗಿ ಬೆಳೆದಿದ್ದಾರೆ. ಈ ಕಡೆ ಸೈಡೆಲ್ಲ ಬರೀ ಗದ್ದೆನೇ ಚೆನ್ನಾಗಿತ್ತು. ಸೊ ಇವತ್ತಿನ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಬಾಯ್.